ನಮಸ್ಕಾರಗಳು ಮಿತ್ರರೇ. ಇಂದು ಕದ್ರಪ್ಪನ ಗುಡ್ಡದ ಅದ್ಭುತ ಜಾಗೆಯಲ್ಲಿ ನಾವು ಇಂದು ಬಂದಿದ್ದೀವಿ. ಸ್ವಲ್ಪ ಸಮಯ ಕಳೀತಾ ಇದ್ದೀವಿ. ಶತಶತಮಾನಗಳಿಂದ ಈ ದೇವಸ್ಥಾನ ಇಲ್ಲಿ ಸ್ಥಾಪಿತವಾಗಿದೆ. ಬೆಟ್ಟ ಚಿತ್ರದುರ್ಗದಿಂದ ಕೇವಲ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಜೇನ್ಕೋಟೆ ಅನ್ನೋ ಗ್ರಾಮದಲ್ಲಿ ಇದೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಬಹುಶಃ ಚಾರಣಿಗರಿಗೆ ಒಂದಿಷ್ಟು ಒಳ್ಳೆಯ ಉತ್ತಮ ಸಮಯವನ್ನು ಕಳೀಬೇಕು ಅನ್ನೋ ಆಲೋಚನೆ ಇರುವವರಿಗೆ ಈ ಜಾಗೆ ಹೇಳಿ ಮಾಡಿಸಿದಂತಹ ಜಾಗ. ಇತಿಹಾಸವನ್ನು ನಾವು ಗಮನಿಸೋದಾದರೆ ಆಂಧ್ರ ಪ್ರದೇಶದ ಕದ್ರಿಯಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಬಂದು ಇಲ್ಲಿ ನೆಲೆಸಿ ನೆಲೆಸಿದ ಅನ್ನೋ ಐತಿಹ್ಯ ಇದೆ. ಬೆಟ್ಟದಲ್ಲಿ ನಾವು ಸುಂದರವಾದ ವಾತಾವರಣವನ್ನು ನೋಡೋದಕ್ಕೆ ಸಾಧ್ಯ. ಹಾಗೆ ಇಲ್ಲಿ ಭಕ್ತಾದಿಗಳು ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಪ್ರಸಾದವನ್ನು ಸ್ವೀಕರಿಸುವಾಗ ಕಲ್ಲಿನ ಒಂದು ಪಾತ್ರೆಯನ್ನು ಮಾಡಿಕೊಂಡು ಊಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಸಹಿತ ಇಲ್ಲಿ ಮಾಡಿಕೊಂಡಿದ್ದಾರೆ. ಅತ್ಯಂತ ಭಕ್ತಿಪೂರ್ವಕವಾಗಿ ಇಲ್ಲಿ ನಡ್ಕೊತಾರೆ. ವಾತಾವರಣವನ್ನು ನಾವು ಗಮನಿಸಿದಾಗ ಬಂದು ಇಂತಹ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಿಷ್ಟು ಸಮಯ ಕಳೆದು ಯಾವುದೇ ಕಲ್ಮಶವನ್ನು ಮಾಡದೆ, ಅಂದರೆ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಇಂತಹ ಜಾಗೆಯಲ್ಲಿ ನಾವು ಒಂದಿಷ್ಟು ಸಮಯನ ಕುಟುಂಬದೊಂದಿಗೆ ಕಳೆದ್ರೆ ಎಷ್ಟು ಚೆನ್ನಾಗಿರ್ತದೆ. ಎಂತ ಎಂತಹ ಅದ್ಭುತ ಆಲೋಚನೆ ಅಲ್ವಾ? ಇಂತಹ ಜಾಗಕ್ಕೆ ಬನ್ನಿರಿ, ನೋಡ್ರಿ, ನೀವೆಲ್ಲ ಆನಂದಿಸ್ರಿ ಅಂತ ನಾ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು. Thank you.